ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. dboss Darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ನೋವು ಅನುಭವಿಸಿ ನರಳಿದ್ದಾರೆ. ಇದೀಗ dboss Darshan ಅವರ ಜೀವನ ಹೊಸ ದಾರಿಯಲ್ಲಿ ಮುನ್ನಡೆಯಲಿದ್ದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿರುವ ಬೆನ್ನಲ್ಲೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ dboss Darshan ಅವರು ತಮ್ಮ ಮನೆಗೆ ಹೋಗಲು ಸಜ್ಜಾಗಿದ್ದಾರೆ. ಹೀಗಿದ್ದಾಗಲೇ RR nagara ದ ನಿವಾಸಿಗಳಿಗೆ ಫುಲ್ ಟೆನ್ಷನ್ನೋ ಟೆನ್ಷನ್. ಬೆನ್ನು ನೋವಿನ ಹಿನ್ನೆಲೆ dboss Darshan ಅವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಅಲ್ಲದೆ dboss Darshan ಅವರಿಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮೊದಲಿಗೆ ಜಾಮೀನು ಸಿಕ್ಕಿದ್ದೇ ಬೆನ್ನು ನೋವಿನ ಚಿಕಿತ್ಸೆಗೆ ಅಂತ. ಹೀಗೆ ಹಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ನರಳಿರುವ dboss Darshan ಅವರು ಇದೀಗ ಮನೆಗೆ ಹೊರಡಲು ಸಜ್ಜಾಗಿದ್ದಾರೆ. ಆದರೆ ಈ ಸುದ್ದಿ ತಿಳಿದು RR nagara ದ ಮನೆ ಬಳಿ ಲಕ್ಷಾಂತರ ಜನರು ಸೇರುತ್ತಿದ್ದು, RR nagara ದ ನಿವಾಸಿಗಳಿಗೆ ಫುಲ್ ಟೆನ್ಷನ್ ಶುರುವಾಗಿದೆ. ಎಸ್ ಹೌದು, dboss Darshan ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬರುತ್ತಿರುವ ಮ್ಯಾಟರ್ ಕರ್ನಾಟಕದ ಮೂಲೆ ಮೂಲೆಗೂ ಹರಡಿದೆ. ಇದೇ ಕಾರಣಕ್ಕೆ ಲಕ್ಷ ಲಕ್ಷ ಫ್ಯಾನ್ಸ್ ಇದೀಗ dboss Darshan ಅವರನ್ನ ಸ್ವಾಗತಿಸಲು ಬಂದು ಸೇರುವ ಸಾಧ್ಯತೆಯೂ ಸಹ ದಟ್ಟವಾಗಿದೆ. ಇದರ ಜೊತೆಗೆ dboss Darshan ಅವರನ್ನ ಕುದುರೆ ಮೇಲೆಯೇ ಮೆರವಣಿಗೆ ಮಾಡಿಕೊಂಡು ಬರಲು ಅಭಿಮಾನಿಗಳು ಸಜ್ಜಾಗಿದ್ದಾರೆ. ಅಷ್ಟೇ ಅಲ್ದಿರ ಮತ್ತೊಂದು ಕಡೆ ಭಾರಿ ಪೊಲೀಸ್ ಭದ್ರತೆ ಕೂಡ ಒದಗಿಸಲಾಗಿದೆ. ಬೆಂಗಳೂರಿನ RR nagara ದ dboss Darshan ಅವರ ಮನೆ ಬಳಿ ಲಕ್ಷ ಲಕ್ಷ ಅಭಿಮಾನಿಗಳು ಸೇರ್ತಾ ಇದ್ದಾರೆ. ಹೀಗೆ ಜನರು ಸೇರುತ್ತಿರುವ ಹಿನ್ನೆಲೆ RR nagara ದಲ್ಲಿ ಭಾರಿ ಟೆನ್ಷನ್ ಶುರುವಾಗಿದೆ. RR nagara ದ ನಿವಾಸಿಗಳು ಈ ವಿಚಾರ ತಿಳಿದು ಟೆನ್ಷನ್ ಆಗಿದ್ದು, ಪೊಲೀಸರು ಕೂಡ ಬೆಂಗಳೂರಿನ RR nagara ದ dboss Darshan ಅವರ ಮನೆ ಬಳಿ ಪೊಲೀಸರ ನಿಯೋಜನೆ ಮಾಡಿ ಭದ್ರತೆ ನೀಡಿದ್ದಾರೆ. ಇಷ್ಟೇ ಅಲ್ದಿರ ಹಲವು ಕಂಟಕಗಳನ್ನು ಎದುರಿಸಿದ್ದ dboss Darshan ಅವರಿಗೆ ಜಾಮೀನು ಅಂದರೆ ಬೇಲ್ ಸಿಕ್ಕಿದೆ. ಈ ಕಾರಣಕ್ಕೆ ಇಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೊರಗೆ ಬಂದಿರುವ challenging star D boss Darshan Thoogudeep ಅವರನ್ನು ಲಕ್ಷ ಲಕ್ಷ ಅಭಿಮಾನಿಗಳು ಇದೀಗ ಎಲ್ಲೆಲ್ಲೂ ಸ್ವಾಗತ ಕೋರ್ತಾ ಇದ್ದಾರೆ. ಅಷ್ಟೇ ಅಲ್ದಿರ ಹೀಗೆ ತಮ್ಮ ನೆಚ್ಚಿನ ನಟ dboss Darshan Thoogudeep ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೊರಗೆ ಬರುತ್ತಿದ್ದಂತೆ ಲಕ್ಷಾಂತರ ಅಭಿಮಾನಿಗಳು ಸೇರಿದ್ದು, ಅಭಿಮಾನಿಗಳ ಸಾಗರವನ್ನು ನಿಯಂತ್ರಿಸಲು ಪೊಲೀಸರು ಪರದಾಡುವಂತಾಗಿದೆ. ಆದರೆ ದರ್ಶನ್ ಅವರು ನೇರವಾಗಿ ಕೋರ್ಟ್ಗೆ ಹೋಗುವ ಸಾಧ್ಯತೆ ಇದ್ದು, ಮತ್ತೆ ಆಸ್ಪತ್ರೆಗೆ ಹೋಗಿ ದಾಖಲಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇಂದು ನೇರವಾಗಿ dboss Darshan ಅವರು ತಮ್ಮ ಮನೆಗೆ ಹೋಗುವುದು ಅನುಮಾನ ಅಂತ ತಿಳಿದು ಬರ್ತಾ ಇದೆ. ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.